ಅಳಿ ಅಂದ್ರ ನಿಮ್ಮಿಂದ ಭಾಳ ಉಪಕಾರ ಆತ್ರಿ.
ಯಾಕ್ರಿ ಮಾವ ಹಂಗೆ ಕನ್ನಾತ್ತೀರಿ?
ಅಲ್ಪ ಕರೆಕ್ಟ್ ಟೈಮಿಗೆ ನಿಮ್ಮ ಅತ್ತಿಗ ರಕ್ತ ಅದು ಅರೇಂಜ್ ಮಾಡ್ಕೊಟ್ಟಲ್ಲ, ಇಲ್ಲ ಅಂದಿದ್ರೆ ಭಾಳ ತ್ರಾಸ ಆಗ್ತಿತ್ತು ಅನ್ನತ್ತಿದ್ರು ಡಾಕ್ಟ್ರು.
ಅದು ನನ್ನ ಕರ್ತವ್ಯ ರೀ ಮಾವ, ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗ್ರಿ?
ಪ್ರೀತಿ, ಏನು ಮಾಡಕತ್ತಾಳವ ನಿಮ್ಮವ್ವ?
ಈಗ ಗುಳಿಗೆ ಕೊಟ್ಟು ಬಂದೆ ರೀ, ಮಕ್ಕೊಂಡ್ಲು.
ನೋಡ್ವಾ, ಇನ್ನ ಸರಿ ಇರ ಅಂತ ಹೇಳಕಿ ಬರೀ ದಿನ ಅನ್ಕೂಡ್ಲೆ ಬೆಳಕು ಕರ್ದ ಕೂಡ್ಲೆ ಇವರಗಳು ಯಾಕತ್ತಾವ.
ಹೇಳೋಷ್ಟು ಹೇಳೇನ್ರಿ ಅಪ್ಪಾಜಿ, ಮುಂದಿನ ಅಕ್ಕಿಗೆ ಬಿಟ್ಟಿದ್ದು.
ನೋಡು, ಆ ನಿಮ್ಮ ಮಾವ ಅದಾನಲ್ಲ ಶೇಖು ಮಾವ, ಇಲ್ಲಿ ಬಂದ್ರು ಬರ್ಬೋದು ಅವ್ನ ಮನಿಗೆ. ಅಲ್ಲೇ ಹೊರಗ ಅವನ್ನ ಅಟ್ಟೇನಿ, ನಿಮ್ಮ ಅವ್ನ ನೋಡ್ಲಾರ್ದಂಗ. ಒಂದ್ ವೇಳೆ ಅವ್ನ ಏನಾರ ಈ ಮನಿಗೆ ಬಂದ್ರ ನಿಮ್ಮ ಅವನಿಂದ ದೂರ ಇಡ್ಸವ್ನ.
ಹ್ಞೂ ರೀ ಅಪ್ಪಾಜಿ. ಬೀಗ್ರ,
ಏನ್ರಿ ಅವರ?
ನಾವಿನ್ನು ಬರ್ತೇವೆ ತಗೋರಿ.
ಇನ್ನೊಂದು 2 ದಿವಸ ಇದ್ದು ಹೋಗ್ರಿ. ನಮ್ಮ ಮನ್ಯಾಗ ಹೋಗಿಗೆ ಆರಾಮಿಲ್ಲ, ಮತ್ತು ನೋಡೋರು ಯಾರಿಲ್ಲ, ಅದಕ್ಕೆ ರೀ. ಬರೀ ಕೆಲಸ ತಾಳ ಮೇಲೆ ಬಿಡಕ್ಕಾಗಂಗಿಲ್ಲ, ನಿಮ್ಗೆ ಗೊತ್ತೈತಲ್ರಿ.
ಇಲ್ರಿ, ಪ್ರೀತಿನ ಇಲ್ಲೇ ಇಟ್ಕೋರಿ, ನಾನು ಮತ್ತು ಸತೀಶ್ ಹೋಗಿ ಬರ್ತೇವಂತ.
ನೀವು ಇದ್ರ ಚಲೋ ಆಕೈತ್ರಿ, ನಂಗೆ ಒಂದು ಸ್ವಲ್ಪ ಧೈರ್ಯ ಬರ್ತೈತ್ರಿ.
ಇಲ್ರಿ ಮಾವ, ಹಂಗೇನಾರ ನಿಮ್ಗೆ ಎಮರ್ಜೆನ್ಸಿ ಇದ್ರೆ ನನಗೆ ಫೋನ್ ಮಾಡಿರಿ, ನಾ ಪಟ್ನ ಬಂದ್ಬಿಡ್ತೇನೆ ರೀ. ಅಲ್ಲಿ ಒಂದಿಷ್ಟು ಭಾಳ ಕೆಲಸ ಅದಾವ್ರಿ. ಪ್ರೀತಿನ ಇಲ್ಲೇ ಇಟ್ಕೋರಿ ನೀವು. ಹಂಗೇನಾರ ಇದ್ರೆ ನಂಗೆ ಫೋನ್ ಮಾಡಿರಿ, ನಾನು ಅಜ್ಜಿನ ಕರ್ಕೊಂಬಂದ್ಬಿಡ್ತೇನಂತ.
ಹೌದ್ರಿ, ಅಲ್ಲೂ ಈಗ ಸೀತಾನು ಬಸ್ರದಾಳಲ್ಲ, ಆಕಿಂದು ಒಂದಿಟ್ಟು ನೋಡ್ಬೇಕಾಗೈತೆ ಅದಕ್ಕೆ ರೀ.
ಹೌದಾ ರೀ? ಆತ್ ತಗೋರಿ.
ಪ್ರೀತಿ ನೋಡಂಗಾರ ನಿನ್ನ ಬಗ್ಗೆ ನೀನು ಕಾಳಜಿ ತಗೋ.
ರೀ, ಇನ್ನೊಂದು 2 ದಿವಸ ನೀವು ಅಜ್ಜಿ ಇದ್ದಿದ್ರೆ ಚಲೋ ಆಕಿತ್ರಿ, ನನಗೂ ಒಬ್ಬಾಕೀಗ ಕೈಕಾಲ ಆಡೋಂಗಿಲ್ಲ.
ನಾವೇನ ಭಾಳ ದೂರ ಹೊಂಟೇವೇನ? ಇಲ್ಲ ಒಂದು ತಾಸಿನ ದಾರೆವ, ಫೋನ್ ಹಚ್ಚಿದ ಕೂಡಲೇ ಒಂದು ತಾಸ್ನಾಗ ಬಂದ ಬಿಡ್ತೇವೆ ತಗೋ. ಅದ ಹೇಳಿದ್ನಲ್ಲ, ಹೊಸ ಪ್ರಾಜೆಕ್ಟ್ ಹಿಡ್ದೀನಿ, ಹಗಲೆಲ್ಲ ರಜೆ ಹಾಕೊಂಡ್ರೆ ಸರಿ ಅನ್ಸಂಗಿಲ್ಲ, ಮತ್ತು ಮುಂದಿನ ಫ್ಯೂಚರಿಗೆ ಇಫೆಕ್ಟ್ ಕೊಡ್ತೈತೆ ಅದಕ್ಕೆ.
ಇರ್ಲಿ ಬಿಡುವ ಪ್ರೀತಿ, ಹಂಗೇನಾರ ಇದ್ರೆ ಬರ್ತೇನೆ ಅಂತ ಹೇಳತ್ತಾರಲ್ಲ, ಪಾಪ ಅವ್ರಿಗೂ ಯಾಕೆ ಅಷ್ಟು ಕಸಿವಿಸಿ ಮಾಡಿಸ್ತಿ?
ಆಯ್ತು ತಗೋರಿ. ಅದು ಯಾಕಂದ್ರೆ ಅಪ್ಪಾಜಿ, ಶೇಖು ಮಾವ ಸರಿ ಇಲ್ಲ. ಈಗ ಅಲ್ಲ ದವಾಖಾನಿಗೆ ಬಂದ ಬೈದು ಕಳ್ಸಿದ್ರಿ, ಇಲ್ಲ ನೀವು ಕೆಲ್ಸಕ್ಕೆ ಹೋದಾಗ ಹಗಲಿ ಮುಗ್ಲಿ ಬಂದ್ರೆ ನಾನೇನು ಮಾಡಲಿ ಅಂತ.
ಹಂಗೇನ್ ಆಗಂಗಿಲ್ಲ, ಮನಿ ಎಲ್ಲ ಬಾಗ್ಲು ಗಟ್ಟಂಗೆ ಹಾಕೋರಿ. ನಾನು ಬೇಕಂದ್ರ ಆಫೀಸ್ನಾಗ ಅವ್ನು ವೆಂಕಟೇಶ್ ಅದಾನಲ್ಲ, ಅವ್ನು ಕಳಿಸ್ತೇನಂತ ತಗೋ.
ಏನು ಬ್ಯಾಡ್ರಿ ಅವ್ರನ್ನ ಯಾರನ್ನು, ಸುಮ್ಮನೆ ಯಾಕೆ ಊರ ಮಂದಿಗೆಲ್ಲ ಸುದ್ದಿ ಹಬ್ಸೋದು.
ಹೌದ್ರಿ ಮಾವ, ಅಷ್ಟೇನು ಪ್ರಾಬ್ಲಮ್ ಮಾಡಂಗಿಲ್ಲ. ಹಂಗೇನಾರು ಅನ್ಸಿದ್ರೆ ನಂಗೆ ಈಕಿ ಫೋನ್ ಮಾಡಿದ್ರೆ ನಾ ಬಂದ ಬಿಡ್ತೇನೆ ತಗೋರಿ.
ಹಂಗಂತ್ಯಾ? ಸರಿ, ಹಂಗಾರ ಹಂಗೇನಾರ ನಿನಗೆ ಪ್ರಾಬ್ಲಮ್ ಅನ್ಸಿದ್ರೆ ನಂಗೂ ಫೋನ್ ಮಾಡು, ಅಳೇಂದ್ರಿಗೂ ಫೋನ್ ಮಾಡು, ಬಂದ ಬಿಡ್ತೇವಂತ.
ಹ್ಞೂ ರೀ ಅಪ್ಪಾಜಿ. ಪ್ರೀತಿ, ಏನ್ರಿ ಅಜ್ಜಿ? ನೋಡುವ, ನಿಮ್ಮ ಮಮ್ಮಿ ಆರೋಗ್ಯದ ಜೊತೆಗೆ ನಿಂದು ಆರೋಗ್ಯನ ಕಾಳಜಿ ತಗೋ, ಯಾಕಂದ್ರೆ ನೀನು ಏನು ಆರೋಗ್ಯ ಸರಿ ಇದ್ದಕ್ಕೆಲ್ಲ ನಿಮ್ಮ ಮಮ್ಮಿ ಜೊತೆಗೆ ನಿಂದು ಮರ್ಯಾಕೆ ಹೋಗ್ಬೇಡ.
ಈಕಿನ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾ ಅದೇನಲ್ಲ ನಾನೆಲ್ಲ ನೋಡ್ಕೊಂತೇನಂತ.
ಹಂಗಾರೆ ನಾವಿನ್ನು ಬರ್ತೇವೆ ಪ್ರೀತಿ.
ಆಯ್ತು ರೀ, ಹೋಗಿ ಬರ್ರಿ.
ಹುಷಾರಿ.
ಹ್ಞೂ ಅಂದಂಗ ನಿಮ್ಮ ಅತ್ತೆ ಮಾವ ಬರ್ತೇನಂತ ಫೋನ್ ಹಚ್ಚಿದ್ದಿಲ್ವಾ? ಹಚ್ಚಿದ್ರಿ ರೀ, ಬರ್ಬೇಕಿತ್ತು ಇಷ್ಟೊತ್ತಿಗೆ, ಯಾಕೆ ಬಂದಿಲ್ಲ?
ಇಲ್ಲ ಬರ್ತೇವಂತಂದು ಹೇಳಿ ನಿಮ್ಮ ಮಾವ ಫೋನ್ ಹಚ್ಚಿದ್ರವ.
ಹೌದ್ರಿ ಅಪ್ಪಾಜಿ, ಮತ್ತೆ ಯಾಕೆ ಬಂದೇ ಇಲ್ಲ?
ಇಲ್ಲ, ಅಷ್ಟೊತ್ತಿಗ ನಿಮ್ಮ ಮಮ್ಮಿನ ಡಿಸ್ಚಾರ್ಜ್ ಮಾಡ್ತೀವಿ ಅಂದ್ರಲ್ಲ ಡಾಕ್ಟರ್, ಹಂಗಾಗಿ ದವಾಖಾನಿಗೆ ಯಾಕೆ ಬರ್ತೀರಿ, ಸೀದಾ ಮನೆಗೆ ಬರ್ರಿ ಅಂತಂದೆ.
ಇವತ್ತು ಬರ್ತಾರಂತೆ, ಯಾವಾಗ ಬರ್ತಾರಂತ್ರಿ?
ಇವತ್ತೇ ಬರ್ತಾರ.
ಹಂಗಾರ ಅವ್ರು ಬರ್ತಾರ ತಗೋರಿ, ನಾವು ಹೋಗಿ ಬರ್ತೇವಂತ.
ಆತ್ ತಗೋಪ್ಪ, ಹಂಗಾಗ್ಲಿ.
ಏನಾರ ಬೇಕಿದ್ರೆ ಫೋನ್ ಮಾಡ್ರಿ ಮಾವ.
ಹ್ಞೂ ಅಪ್ಪ.
ಪ್ರೀತಿ, ನಂಗೆ ಯಾಕ ನಿನ್ನ ಬಗ್ಗೆನ ಭಾಳ ಕಾಳಜಿ ಆಕತ್ತೈತ್ವಾ, ಭಾಳ ಹುಷಾರಿರ್ಬೇಕು ನೋಡು. ಹ್ಞೂ ರೀ ಅಜ್ಜಿ.
ಅಂದಂಗ ಈಗಾಗಲೇ 15 ದಿವಸ ಆತನ ನೀ ಗುಳಿಗೆ ತಗೊಳತ್ತ?
ಹ್ಞೂ ರೀ, ಹೆಚ್ಚು ಕಮ್ಮಿ 15-20 ದಿವ್ಸನ ಆದಂಗೆ ಆತು.
ಹೌದಾ?
ಇನ್ನೊಂದು ವಾರ ಬಿಟ್ಟು ಹೋಗೋಣಂತ. ಮುಂದಿನ ವಾರ ಅಂದ್ರೆ ಅಲ್ಲಿವರೆಗೂ ನಿಮ್ಮ ಮಮ್ಮಿನೂ ಸ್ವಲ್ಪ ಸುಧಾರಿಸ್ಕೊಂಡಿರ್ತಾರ. ಅವತ್ತು ಬೇಕಂದ್ರೆ ನಾನು ಅಜ್ಜಿನ ಕರ್ಕೊಂಬಂದು ಇಲ್ಲಿ ಬಿಡ್ತೇನಂತ. ನಾನು ನೀನು ಹೋಗಿ ದವಾಖಾನಿಗೆ ತೋರಿಸ್ಕೊಂಡು ಮತ್ತೆ ನಿನ್ನನ್ನು ಇಲ್ಲಿ ಬಿಡ್ತೇನೆ.
ಹಾಂ ರೀ, ಹಂಗಾಗಲಿ.
ಬರ್ತೇವೆ ಇನ್ನು ನಾವು ಏನ?
ಹ್ಞೂ ರೀ, ಹೋಗಿ ಬರ್ರಿ. ಬರ್ತೇವ್ರಿ ಬೀಗ್ರ ಇನ್ನ. ನಮ್ಮ ಪ್ರೀತಿ ಕಡೆ ಹುಷಾರ್ರಿ.
ಆಯ್ತು, ನೀವೇನು ಚಿಂತೆ ಮಾಡಬೇಡ್ರಿ ನನ್ನ ಮಗಳ ಬಗ್ಗೆ.
ಹೋಗಿ ಬರ್ತೇವಾ ಪ್ರೀತಿ? ಆತ್ರಿ ಅಜ್ಜಿ. ಬಾರಪ್ಪ ಸತೀಶ.
ಪ್ರೀತಿ, ಏನಾರ ಇದ್ರೆ ಫೋನ್ ಮಾಡ, ನಿನ್ನ ಕಡೆನೇ ಚಿಂತೆ ಆಕೈತೆ ನೋಡಿ ನಾನು.
ಇಲ್ಲ, ನೀವೇನು ಚಿಂತೆ ಮಾಡಬೇಡ್ರಿ.
ಬಾಯ್.
ಬಾಯ್.
ಬರ್ತೇವ್ರಿ ಮಾವ.
ಆತ್ಪ, ಒಳ್ಳೇದಾಗ್ಲಿ.
ಅಪ್ಪಾಜಿ ಬರ್ರಿ, ನಿಮ್ಗೆ ಊಟಕ್ಕೆ ಹಾಕೊಡ್ತೇನಂತ.
ನೋಡುವ, ನಿಮ್ಮವ್ವ ಮಾಡೋದು ಒಂದ ಎರಡ.
ಯಾಕ್ರಿ ಅಪ್ಪಾಜಿ?
ನೋಡು, ಆಕಿ ಇಂತ ಹಲ್ಕಟ್ಗಿರಿ ಮಾಡಿರ್ಲಿಲ್ಲ ಅಂದಿದ್ದು ಇಷ್ಟೊತ್ತಿಗ ಆಕಿಗೇನು ತಲೆ ಹೊಡ್ತಾನು ಬೀಳ್ತಿದ್ದಿಲ್ಲ, ಆಕಿ ನೋಡ್ಕೊಳಕಂತ ಹೇಳಿ ನೀನು ಬರ್ತಿದ್ದಿಲ್ಲ. ಆರಾಮಾಗಿ 4 ದಿವ್ಸ ಬಂದು ತವ್ರ ಮನೆಗೆ ಇದ್ದೋಕಿ ಅಂತ ಅಂದ್ರ ನಿಮ್ಮ ಅವ್ವನ್ ಚಾಕ್ರಿ ಮಾಡಕ್ ಬಂದಂಗಾಗಿತ್ತು ನೋಡು.
ಇರ್ಲಿ ತಗೋರಿ ಅಪ್ಪಾಜಿ, ಅದೇನು ದೊಡ್ಡ ಕೈ ಹತ್ತು ಬರೋಂಗಿಲ್ಲ, ನಾ ಎಲ್ಲ ನೋಡ್ಕೊಂತೇನಂತ.
ನಾನು ಹಂಗಾರ ಆಫೀಸ್ ಕಡೆ ಹೋಗ್ಬರ್ಲ, ಭಾಳ ದಿವಸ ಆತು ಹೋಗಿಲ್ಲ, ಏನಾಗೈತೆ ನೋಡ್ಕೊಂಡು ಜಲ್ದಿ ಬರ್ತೇನಂತ.
ಹ್ಞೂ ರೀ ಅಪ್ಪಾಜಿ.
ಮನೆ ಕಡೆ ಹುಷಾರಿ, ಬಾಗ್ಲೆಲ್ಲ ಭದ್ರವಾಗಿ ಹಾಕು.
ಹ್ಞೂ ರೀ. ಅವ್ವ ಮಗಳ, ನಿಮ್ಮ ಮಮ್ಮಿ ಹೆಂಗದಾರ? ಅವ್ರು ಆರಾಮದಾರ್ರಿ. ಏನು ಮನೆಯಿಂದ ದವಾಖಾನಿಗೆ ನೋಡಕ್ಕೂ ಬರೋಕ್ಕಾಗಲಿಲ್ಲ, ಯಾಕಂದ್ರೆ ಇಲ್ಲಿ ಮನ್ಯಾಗ ಯಾರೂ ಇರಲಿಲ್ಲಲ್ಲ, ಹಾಗಾಗಿ ನಾನು ನನ್ನ ಮಗಳ ಉಳ್ಕೊಂಡ್ಬಿಟ್ವಿ. ಏನ್ರಿ ನಿಮ್ಮ ಮಗಳು ಬಂದಾಳ? ಹ್ಞೂನ್ವಾ, ಆಕಿನೂ ಮತ್ತು ಪಾರ್ವತಿನೂ ಹೋಗ್ಬಿಟ್ಲಾ? ಅಜ್ಜಿ, ನಾ ಒಂದು ಮಾತು ಕೇಳ್ತೇನೆ ರೀ. ಏನು ಪಾರ್ವತಿ ಬಗ್ಗೆನ? ಹ್ಞೂ ರೀ. ಅಪ್ಪಾಜಿ ಏನೇನೋ ಹೇಳಕತ್ತಿತ್ತು, ಅದೆಲ್ಲ ಖರೆ ಏನ್ರಿ? ಹ್ಞೂನ್ವಾ, ನನಗೂ ಏನೋ ಗೊತ್ತಿರ್ಲಾರ್ದಂಗೆ ಒಳಗೊಳಗ ನಿಮ್ಮ ಮಮ್ಮಿ ಮಸ್ಲತ್ ಮಾಡಿ ಆಕಿನ ಕಳಿಸ್ಬಿಟ್ರ. ಆಮೇಲೆ ಹೆಂಗೆಂಗೋ ಆಗಿ ನಿಮ್ಮ ಮಮ್ಮಿ ನಿಮ್ಮ ಮಾವನ ಹತ್ರ ಮಾತಾಡಕತ್ತಿದ್ರವ, ಅಲ್ಲೇ ಪಾರ್ವತಿ ಅನ್ನಕ್ಕಿನ್ ಬಿಟ್ಟೇನಿ ಹಿಂಗೆಲ್ಲ ಪ್ರೀತಿ ಬಗ್ಗೆ ಕೇಳ್ಕೊಳಕ ಅಂಥೇಳಿ. ಅವಾಗ ನನಗೆಲ್ಲ ಕೇಳಿಸ್ಕೊಂಡು ನಿಮ್ಮ ಅಪ್ಪರ ಮುಂದೆ ಹೇಳ್ದೆ ನೋಡು. ಓ, ನೀವು ಹೇಳಿದ್ದೇನ್ರಿ ಇದೆಲ್ಲ ವಿಷಯ? ಹ್ಞೂನ್ವಾ. ಮತ್ತು ಆಮೇಲೆ ಇನ್ನೇನು ಮಾಡೋದು, ಪುಡಿಗಾಸಿನ ಆಸೆಕದು ಪಾರ್ವತಿ ಮೋಸನ ಮಾಡ್ಬಿಡ್ತಾ. ಮತ್ತೆ ನಾನು ಕೈ ತುಂಬ ಸಿಗುವಂಥ ಸಂಬಳದ ಕೆಲಸನೂ ಕಳ್ಕೊಂಡ್ಲು. ಅಂದ್ರೆ ಇನ್ಮೇಲೆ ಬರಂಗಿಲ್ಲೇನ್ರಿ? ಇನ್ಯಾಕೆ ನಿಮ್ಮ ಅಪ್ಪರ್ ಸೇರ್ಸ್ಕೊಂತಾರೆ ಹೇಳುವ? ಹ್ಞೂ, ಅದು ಖರೆ ಅಲ್ರಿ. ಅದಕ್ಕೆ ಮತ್ತೆ ನಾನು ಒಬ್ಬಕಿನ ಆಗಿದ್ದೆ. ಪಾಪ ಮನ್ಯಾಗ ನನ್ನ ಮಗಳು ಒಂದಿತ್ತು, ಆಕಿಗೂ ಗಂಡ ಬಿಟ್ಟಿದ್ದ, ಹಿಂದೆ ಮುಂದೆ ಯಾರೂ ಇರಲಿಲ್ಲ. ಮತ್ತು ಅವು ಎರಡು ಮೊಮ್ಮಕ್ಳನ್ನ ನೋಡ್ಕೊಂಡು ಮನ್ಯಾಗ ಇದ್ಲಕ್ಕಿ. ಮತ್ತು ಆ ಹುಡುಗರ್ರಿ ಇನ್ನೇನು ಮಾಡೋದ್ವಾ ಮನ್ಯಾಗ? ಮತ್ತೆ ಹುಡುಗರು ನೋಡ್ಕೊಳಕ್ ಆಕಿನೂ ಇಲ್ಲ ನಾನು ಇಲ್ಲ ಅಂದ್ರೆ ಮತ್ತೆ ಅವು ಎಲ್ಲಿರ್ಬೇಕು, ಹೌದಲ್ಲ? ಹಾಗಾಗಿ ಇಲ್ಲೇ ಕರ್ಕೊಂಡ್ ಬಂದೆ ನಿಮ್ಮ ಅಪ್ಪಾರಿಗೆ ಕೇಳಿ. ನಿಮ್ಮ ಅಪ್ಪಾರು ಆಯ್ತು ಕರ್ಕೊಂಬರ್ರಿ ಅಂತಂದ್ರೆ ಆಕಿನ ಇಲ್ಲೇ ಕರ್ಸೇನಿ. ಚಲೋ ಆತ್ ಬಿಡ್ರಿ, ನೀವು ನಿಮ್ಮ ಮಗಳು ಇರ್ತೀರಂದ್ರೆ ನಮಗೆ ಚಿಂತಿಲ್ಲ. ಅಂದಂಗೆಲ್ಲ ಹೋಗ್ಯಾರಿ ಹುಡುಗರೀಗ? ಎರಡು ಹುಡುಗರನ್ನ ಇಲ್ಲೇ ಸಾಲಿ ಕಳ್ಸೇನ್ವಾ. ಯಾವ ಸ್ಕೂಲಿಗೆ ಹಾಕಿರಿ? ಇದ ಕನ್ನಡ ಸಾಲಿ, ಗೌರ್ಮೆಂಟ್ ಸಾಲಿ, ಅದಕ್ಕೆ ಹಾಕಿ ನೋಡು. ನಮ್ಗೆ ಈ ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಕೂಲ್ನಾಗ ಓದ್ಸಕ್ಕೆ ರೊಕ್ಕ ಬೇಕಲ್ವಾ, ಹಾಗಾಗಿ ಇಲ್ಲೇ ಹಾಕೇತಿ. ಮನೆ ಹಂತಲ್ಲೇ ಇತ್ತ ಹಾಕೇವಿ, ಏನು ಭಾಳ ದೂರ ಇಲ್ಲ, ಹೋಗಿ ಬರ್ತಾರೆ ನಡ್ಕೊಂತ. ಎಜುಕೇಷನ್ ಭಾಳ ಇಂಪಾರ್ಟೆಂಟ್ ರೀ ಅಜ್ಜಿ, ಏನು ಮಾಡಿದ್ರು ಅದನ್ನ ತಪ್ಸಕ್ಕೆ ಹೋಗ್ಬೇಡ್ರಿ. ಹ್ಞೂನ್ವಾ, ಅದಕ್ಕೆ ಬಿಟ್ಟಿಲ್ವಾ, ಅವು ಭಾಳ ಜಾಣದವು ಓದೋದ್ರಾಗ ಬರೆದ್ರಾಗ, ಅದಕ್ಕೆ ತಪ್ಸಿಲ್ಲ ಅವಕ್ಕೆ ಸಾಲಿನ. ಎಷ್ಟ ಕಷ್ಟ ಆದರೂ ಪರವಾಗಿಲ್ಲ ಓದಿಸ್ತೇವೆ. ಹಂಗೇನಾರ ಚಲೋ ಶಾಲಿ ಬೇಕಂದ್ರೆ ಹೇಳ್ರಿ ಅಜ್ಜಿ, ನಾನು ಅಪ್ಪಾಜಿ ಹತ್ರ ಮಾತಾಡಿ ಮುಂದಿನ ವರ್ಷದಿಂದ ಬದಲಾಯ್ಸಕ್ಕೆ ಬರ್ತೈತಿ. ಏನಿಲ್ವಾ, ಇದು ಸಾಲಿ ಚಲೋ ಐತಿ, ಹಂಗೇನಾರಿದ್ರೆ ಹೇಳ್ತೇನೆ ತಗೋ. ತಡಿ, ನನ್ನ ಮಗಳನ್ನ ಪರಿಚಯ ಮಾಡ್ಕೊಡ್ತೇನೆ. ಬಂಗಾರಿ, ಏ ಬಂಗಾರಿ, ಬಾಯಿಲ್ಲ ಒಂದು ನಿಮಿಷ. ಏನವ ನೋಡಿಲ್, ಇವರ ಪ್ರೀತಿ ಅಂತಂತ ಹೇಳಿ ಈಗ ಅವಾರದಾರಲ್ಲ ಅವ್ರ ಮಗಳು. ಹಾ, ನಂಗೆ ಗೊತ್ತೈತವ. ಹೌದಾ, ನೀ ಯಾವಾಗ ನೋಡಿದ್ದಿ? ಅದವ ಇವ್ರ ಮದುವೆ ಮುಂದೆ ಕರ್ಸಿದ್ದೆಲ್ಲ ನನ್ನ ಕೆಲಸದ ಸಲುವಾಗಿ. ಓ ಹೌದಲ್ಲ, ನಂದು ಹಾಳು ಮರುವು ಮರ್ತ ಬಿಟ್ಟಿದೆ ನೋಡಿ, ನೀನು ಇಲ್ಲಿ ಬಂದಿದ್ದೆ ಅನ್ನೋದು. ಅವರಿಗೆ ಏನೇನು ಬೇಕು ನೋಡಿ ಮಾಡ್ಕೊಡು, ನಾನು ಒಳಗೆ ಒಂದಿಟ್ಟು ಬಂಡೆ ತಿಕ್ಕಿ ಬರ್ತೇನೆ. ಆತವ.
ನೀ ಸೇಮ್ ನೋಡಾಕ ನಿಮ್ಮ ಮಮ್ಮಿ ಇದ್ದಂಗೆ ಅದಿ ನೋಡು. ಎಲ್ಲರೂ ಹಂಗ ಅಂತಾರ್ರಿ. ನಿಮ್ಗೀಗ ತಿನ್ನಕ್ಕೆ ಏನು ಮಾಡ್ಕೊಂಬರ್ಲಿ ರೀ ಅವರ? ನನಗೆ ನೀನು ಅವಾರ ಅವಾರ ಅಂತ ಕರಿಬೇಡ, ಅಕ್ಕ ಅಂತ ಕರಿ ಸಾಕು, ನಡೀತೈತಿ. ಆತಕ್ಕ. ಏನಿಲ್ಲ, ಈಗ ಬಡ ಬಡ ಅಡ್ಗೆ ಮಾಡ್ಕೊಂಬ ಮಧ್ಯಾಹ್ನ ಊಟಕ್ಕೆ. ಮಮ್ಮಿಗೆ ಒಂದಿಟ್ಟು ಸಪ್ಪಂದಿರಲಿ. ಆಮೇಲೆ ಮಮ್ಮಿಗೀಗ ಗುಳಿಗೆ ತಗೊಳ್ಳೋದ್ರಿಂದ ಅವಾಗವಾಗ ಹೊಟ್ಟೆ ಹಸಿತೈತಕೀಗ 2 ತಾಸಿಗೊಮ್ಮೆ ಏನಾರ ಮಾಡಿಕೊಡು. ಆತ್ರಿ ಅಕ್ಕ. ನಾನು ಅಲ್ಲೇ ರೂಮ್ನಾಗ ಇರ್ತೇನಂತ, ಒಂದಿಟ್ಟು ಏನಾರ ಗಂಜಿ ಮಾಡ್ಕೊಂಬಂದು ತಂದ್ಕೊಡು. ನಾ ಕೇಳ್ತೇನೆ ಮಮ್ಮಿಗೆ ಏನು ಬೇಕಂತ ಹೇಳಿ. ಗಂಜಿ ಕುಡ್ತಾಳಂದ್ರೆ ಗಂಜಿ ಮಾಡಿಕೊಡು, ಇಲ್ಲಾಂದ್ರೆ ಹಣ್ಣದ ನೋಡಲ್ಲೇ ಅಡ್ಗೆ ಮನೆಗೆ ಈಗ ತಂದಿಟ್ಟೇನಿ, ಒಂದಿಷ್ಟು ಜ್ಯೂಸರ ಮಾಡಿಕೊಡು. ಹ್ಞೂ ರೀ ಅಕ್ಕ. ಆಮೇಲೆ ನಿನ್ನ ಮಕ್ಳಿಗೆ ತಿನ್ನಾಕ ಉಣ್ಣಾಕ ಯಾವುದಕ್ಕೂ ಕಡಿಮೆ ಮಾಡಬೇಡವ. ಹ್ಞೂ ರೀ ಅಕ್ಕ. ಏನಾರ ಬೇಕಂದ್ರೆ ನನಗೆ ಹೇಳು, ಇಲ್ಲ ಅಪ್ಪಾಜಿಗೆ ಹೇಳು, ಅಪ್ಪಾಜಿ ತಂದು ಕೊಡ್ತೈತಿ. ನಮ್ಮ ಮಮ್ಮಿ ಏನಾರ ಅಂದ್ರೆ ಒಂದು ಮಾತು ಸಹಿಸ್ಕೋ. ಹ್ಞೂ ರೀ ಅಕ್ಕ, ನಾನೇನು ಹೊಳ್ಳಿ ಮಾತಾಡೋಂಗಿಲ್ರಿ. ನೋಡಿದ್ರೆ ಗೊತ್ತಾಕೈತಿ. ಆದ್ರೂ ಒಂದು ಮಾತು ಹೇಳ್ಬೇಕಲ್ಲ, ನಮ್ಮ ಮಮ್ಮಿ ಒಂದಕ್ಕೆ ನಾಲ್ಕು ಮಾತು ಮಾತಾಡ್ತಾಳ. ಆಕಿನ ಹತ್ರ ಹೊಂದ್ಕೊಂಡು ಹೋದೋರಂದ್ರ ನಿಮ್ಮ ಮಮ್ಮಿ ಮತ್ತು ಪಾರ್ವತಿ ಇಬ್ರ. ಅದ್ರ ಮತ್ತೆ ಈಗ ಪಾರ್ವತಿನೂ ಹೋದ್ಲು, ನೀನೇ ಎಲ್ಲ ನೋಡ್ಕೋಬೇಕು ನೋಡುವ ನಿಮ್ಮ ಮಮ್ಮಿ ಜೋಡಿ ಸೇರಿ. ಆತ್ರಿ ಅಕ್ಕ, ನೀವೇನು ಚಿಂತೆ ಮಾಡಬೇಡ್ರಿ, ನಾ ಎಲ್ಲ ನೋಡ್ಕೋತೇನೆ ರೀ. ಹೋಗಂಗಾರ ಒಂದಿಷ್ಟು ಹಣ್ಣು ಗಿಣ್ಣು ಹೆಚ್ಚಿ ಜ್ಯೂಸ್ ಮಾಡ್ಕೊಂಬಾ. ಆತ್ರಿ ಅಕ್ಕ, ಮತ್ತು ನಿಮ್ಗೇನು ಮಾಡ್ತಾನೆ ಕೊಡ್ಲಿ ರೀ? ನಾನು ಈಗಿನೂ ನಾಷ್ಟ ಮಾಡಿ ಬಂದೀನಿ, ಈಗ ಬೇಡ, ಹೇಳ್ತೇನಂತ ಆಮೇಲೆ. ಆತಕ್ಕ. ಅಡ್ಡಿ ಇಲ್ಲ, ನೋಡಿದ್ರೆ ಒಳ್ಳೆಕಿದ್ದಂಗೆ ಅನ್ನಿಸ್ತಾಳ. ಹಿಂಗೆ ಚಲೋ ಇದ್ರೆ ಸಾಕು. ಚಲೋ ಇದ್ದೇ ಇರ್ತಾಳೆ ಬಿಡು. ಯಾಕಂದ್ರೆ ಈ ಸುಶೀಲ ಮಜ್ಜಿನೂ ಅದಾಳಲ್ಲ, ಹೆಚ್ಚು ಕಮ್ಮಿ ಒಂದು 20 ವರ್ಷದಿಂದ ನಮ್ಮ ಮನ್ಯಾಗ ಕೆಲಸ ಮಾಡಾಕತ್ತಾಳ. ಮತ್ತು ಈಕಿ ಮಗಳು ಚಲೋ ಅದಾಳ, ಇದ್ದೇ ಇರ್ತಾಳ ಮತ್ತೆ. ಆದ್ರೆ ಯಾಕೆ ಗಂಡ ಬಿಟ್ಟು ಹೋದ? ಅಯ್ಯೋ, ನಾನು ಒಬ್ಬಾಕಿ ನೋಡು, ಅಲ್ಲೇ ಮಮ್ಮಿಗೆ ಆರಾಮಿಲ್ಲ, ಅದು ಬಿಟ್ಟು ಈಕಿನ ಬಗ್ಗೆ ಚಿಂತೆ ಮಾಡ್ಕೊಂಡು ಕುಂತೆ ನೋಡು. ಅದನ್ನು ಆಮೇಲೆ ಕೇಳಕ್ಕೆ ಬರ್ತೈತಿ. ಹಂಗೇನಾರ ಈಕಿ ಗಂಡನ ಜೊತೆ ಈಕಿನ ಸೇರ್ಸಕ್ಕೆ ಬಂದ್ರೆ ಸೇರ್ಸಿದ್ರ ಆತು. ಮೊದಲು ನಮ್ಮ ಮಮ್ಮಿ ಏನು ಮಾಡತ್ತಾಳ ನೋಡಿ ಬರ್ತೇನೆ. ಹ್ಞೂ, ನಮ್ಮ ಮಮ್ಮಿಗೆ ಒಳ್ಳೆ ಜೋರು ನಿದ್ದಿನ ಹತ್ತೈತಿ. ಒಳ್ಳೆ ಗೊರ್ಕಿನ ಹೊಡ್ಯಾಕತ್ತಾಳ ಬಿಡಿಕಿ. ಈಕಿ ನಮ್ಮ ಮಮ್ಮಿ ಮಕ್ಕೊಂಡಾಳ, ಮಕ್ಕೊಂಡಿರ್ಲಿ. ನಾನು ಹಂಗೆ ಇಲ್ಲೇ ಸ್ವಲ್ಪ ಉಳ್ಳಾಡ್ತೇನೆ. ಇದೇನಿದು ಪುಸ್ತಕ?
ಪ್ರೀತಿ.
ನೀನು ಯಾಕೆ ಬಂದಿಲ್ಲ?
ಯಾಕ ನಾ ಬರಬಾರ್ದಾಗಿತ್ತ?
ನೋಡು ಮಾವ, ನೀನು ನಮ್ಮ ಮನೆಗೆ ಬರೋದೆಲ್ಲ ಇಟ್ಕೊಳಕ್ ಹೋಗ್ಬೇಡ. ನಿಂದೇನ ಇದ್ರು ನಮ್ಮ ಮನೆ ಹೊರಗ.
ಅಯ್ಯೋ ನನ್ನ ಅರಗಿಣಿ, ಎಷ್ಟು ಚಂದ ಬಾಯಿ ತುಂಬ ಮಾವ ಅಂತ ಕರಿತಿದ್ದಿ, ಮತ್ತು ಏನ ಕೆಲ್ಸಿದ್ರ ಮನೆಯಿಂದ ಹೊರಗೆ ಇಟ್ಕೊ ಅಂತ ಹೇಳ್ತೇನ?
ನೋಡು, ನಾನು ಹೇಳಿದ್ದು ನಮ್ಮ ಮನೆಯಿಂದ ಹೊರಗೆ ಕೆಲಸ ಇಟ್ಕೊಳ್ಳೋದು ನಮ್ಮ ಅಪ್ಪಾಜಿ ಜೋಡಿ ಅಂತ, ನನ್ನ ಜೋಡಿ ಅಲ್ಲ.
ಅಂತ ನಿಮ್ಮ ಅಪ್ಪಾಜಿ ಜೋಡಿ ಮನೆ ಹೊರಗೆ ಕೆಲಸ ಇಟ್ಕೋತೀನಿ, ನಿನ್ನ ಜೋಡಿ ಮನೆ ಒಳಗೆ ಇಟ್ಕೊತೀನಿ, ನಡೀತೈತಲ್ಲ?
ನೋಡು ಮಾವ, ನನಗೆ ಮದುವೆ ಆಗೈತಿ. ನನ್ನ ಗಂಡಗೆ ಒಂದ ಒಂದು ಮಾತು ಹೇಳಿದ್ರು ನೋಡ, ನಿನ್ನ ಹುಟ್ಲಿಲ್ಲ ನಾ ಅನಿಸ್ಬಿಡ್ತಾನ.
ಓ, ಅಷ್ಟು ಧೈರ್ಯವಂತ ಅದ ನಿನ್ನ ಗಂಡ.
ಯಾಕ ನಮ್ಮ ಮಮ್ಮಿ ನೋಡಿ ಹಂಗ್ಯಾಕೆ ಮಾಡಾತಿದಿ? ನಮ್ಮ ಮಮ್ಮಿ ನಿನಗೆ ನಾಯಿ ಕಣ್ಣಂಗೆ ಕಾಣಕತ್ತಾಳೆನ?
ಹಾ, ಪಾಪ ನಮ್ಮ ಅಕ್ಕ. ನೀನು ನನ್ನ ಮಾತೇನಾರ ಕೇಳಲಿಲ್ಲ ಅಂದ್ರೆ ನಾಳೆ ನಮ್ಮ ಅಕ್ಕಕ್ಕಾಗಿದ್ದ ಗತಿನ ನಿನಗಾಕೇತಿ.
ಏನು ಮಾತು ಕೇಳ್ಬೇಕು? ಅಷ್ಟಕ್ಕೂ ನಮ್ಮ ಮಮ್ಮಿಗೆ ಏನಾಗೈತಿ?
ಆಗಿದ್ ಸಾಲ್ದ, ಇನ್ನೂ ಏನಾಗಬೇಕು? ಅಕ್ಕ, ಪಾಪ ಅಕ್ಕ, ನನ್ನ ಮುದ್ದು ಅಕ್ಕ. ಅಕ್ಕ ಎದಳಕ್ಕ, ನನಗೆ ರೊಕ್ಕ ಕೊಡೋರು ಯಾರೂ ಇಲ್ಲ, ಎದಳಕ್ಕ. ನನಗೆ ಅರ್ಜೆಂಟಾಗಿ 1 ಲಕ್ಷ ರೂಪಾಯಿ ಬೇಕು, ಎದ್ದು ಕೊಡು. ಪಾಪ ನೀ ಹೆಂಗೆ ಎದ್ದು ಕೊಡ್ತಿ? ನಿನ್ಗೆ ಆರಾಮಿಲ್ಲ ಹೌದಲ್ಲ, ತಲೆ ಹೊಡೆದು ಬಿದ್ದತಿ. ಮಕ್ಕುವ ನೀ, ಮಕ್ಕೋ ಮಕ್ಕೋ ಅಕ್ಕ. ನಮ್ಮ ಅಕ್ಕ ಕೊಟ್ಟಿಲ್ಲ ಅಂದ್ರು ಅಕ್ಕನ ಮಗಳು ಕೊಡ್ತಾಳ, ಹೌದಲ್ಲ ಪ್ರೀತಿ? ಪ್ರೀತಿ, ಓ ಪ್ರೀತಿ, ನನ್ನ ಮುದ್ದು ಅಕ್ಕನ ಮಗಳ ಪ್ರೀತಿ. ಹೋಗುವ, ಅರ್ಜೆಂಟಾಗಿ ನಂಗೆ 1 ಲಕ್ಷ ರೂಪಾಯಿ ಬೇಕಾಗೈತಿ, ತೊಗೊಂಬಂದು ಕೊಡು ಹೋಗುವ.
ನಿನಗೆ ಯಾಕೆ ನಾನು 1 ಲಕ್ಷ ರೂಪಾಯಿ ಕೊಡ್ಬೇಕು?
ಯಾಕಂದ್ರ ನಿನ್ನ ಮಾನ ಮುಚ್ಚಾಕ ನನಗೆ 1 ಲಕ್ಷ ರೂಪಾಯಿ ಬೇಕು.
ಏನ ನನ್ನ ಮಾನ ಮುಚ್ಚಾಕ? ನಾನೇನು ಮಾನ ತಕೊಂಡ್ ಕುಂತೇನೆ ನಿಲ್ಲೆ?
ಏಯ್ ಏಯ್ ಏಯ್, ಹಾಗೆಲ್ಲ ಮಾತಾಡಬಾರ್ದು ನನ್ನ ಮುದ್ದಿನ ಅಕ್ಕನ ಮಗಳ.
ನೋಡು, ನೀನು ಹೆಂಗೆಲ್ಲ ಮಾತಾಡಕ್ ಹೋಗ್ಬೇಡ ನನಗೆ. ನಾನು ನಿಮ್ಮ ಅಕ್ಕನ ಮಗಳು ಅಲ್ಲ, ನಾನು ನಿನ್ನ ಸೊಸಿನೂ ಅಲ್ಲ. ನಿನ್ನ ಹೊಲಸು ಬಾಯಿಂದ ನನ್ನನ್ನು ಅಕ್ಕನ ಮಗಳು ಅಂತಾನೂ ಕರಿಬೇಡ, ಪ್ರೀತಿ ಅಂತಾನೂ ಕರಿಬೇಡ. ನಿನ್ನನ್ನು ನಾನು ಮಾವ ಅಂತಾನೂ ಕರೆಯಂಗಿಲ್ಲ.
ನೀ ಕರಿಬೇಡ ಅಂತಂದ ತಕ್ಷಣ ನಮ್ಮ ನಡುವೆ ಇದ್ದಿದ್ದ ಸಂಬಂಧ ಏನಾರ ಮುಗೀತತ?
ಏನು ಎಂಥ ಸಂಬಂಧ?
ಅಯ್ಯೋಯ್ಯೋ ಪಾಪ, ಎಂಥ ಸಂಬಂಧ ಏನೂ ಗೊತ್ತಿಲ್ಲ ನಿನಗ.
ನೋಡು, ಏನಾರ ಸುಳ್ಳು ಸುಳ್ಳಾರ ಹೇಳಕ್ ಹೋಗ್ಬೇಡ ನೀನು. ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ.
ಪಾಪ, ಸಂಬಂಧ ಇರ್ಲಾರ್ದಂಗ ಮಾವ ಮಾವ ಅಂತ ಬಾಯಿ ತುಂಬ ಕರಿತಿದ್ದೇನ.
ನೋಡು, ಮಾವ ಅಂದವ್ರನ್ನೆಲ್ಲ ಕಟ್ಕೊಳಕ್ ಆಗೋಂಗಿಲ್ಲ. ಮಾವ ಅಂದವ್ರ ಜೊತೆ ಸಂಬಂಧನೂ ಇರೋದಿಲ್ಲ ತಿಳ್ಕೊ. ಆ ಸಂಬಂಧನ ಬೇರೆ. ಏನ ದೂರದ ರಿಲೇಷನ್ ನಮ್ಮ ಮಮ್ಮಿಗೆ ಅಕ್ಕ ಅಂತಿದ್ಯ ಅನ್ನೋ ಇದರಿಂದ ನಿನಗೆ ಮಾವ ಅಂತ ಕರೀತಿದ್ದೆ ಹೊರತು ಬೇರೆ ಯಾವ ಕೆಟ್ಟ ಉದ್ದೇಶದಿಂದನೂ ಇಲ್ಲ. ನೀ ಸರಳ ಇಲ್ಲಿಂದ ಹೋಗ್ಬಿಡು, ಇಲ್ಲ ನನ್ನ ಅಪ್ಪಾಜಿಗೆ ಫೋನ್ ಹಚ್ಬೇಕಾಕೈತ್ ನೋಡು.
ಏನು ನಿಮ್ಮ ಅಪ್ಪು ಫೋನ್ ಹಚ್ತಾನ ಅಂತ ಹೇಳಿ ನನ್ಗೆ ಹೆದರ್ಸ್ತೀಯಾ? ಛೇ, ಏ ಶೇಖಪ್ಪ, ಯಾಕ ಯಾಕ ಇಷ್ಟು ಆ್ಯಂಗ್ರಿ ಆ್ಯಂಗ್ರಿ ಆಗಕತ್ತಿದಿ? Cool cool down. ಎದುರಿಗಿಂತ ಅರ್ಗಿಣಿ ಅಂತ ಗಿಣಿನಿಟ್ಕೊಂಡು ಇಷ್ಟೊಂದು ಸಿಟ್ಟು ಮಾಡ್ಕೊಂಡ್ರೆ ಬೇಡ, ಕೂಲ್ ಆಗಿರ್ಬೇಕು. ಹಾಂ, ಈಗ ಸರಿಯಾತು. ಸಮಾಧಾನದಿಂದ ನನ್ಗೆ ಅರ್ಗಿಣಿ ಹತ್ರ ಕೆಲಸ ಮಾಡಿಸ್ಕೋಬೇಕು.
ನಾನೇ ನಿನ್ನ ಅರ್ಗಿಣಿ ಅಲ್ಲ.
ಥೋ ಥೋ, ಹೆಂಗೆ ಹೇಳ್ಬೇಕಾತಿಕ್ಕೀಗ?
ಹಿಂಗ ಇಲ್ಲೇ ನಿಂತ್ರ ಕೆಲಸ ಆಗೋಂಗಿಲ್ಲ. ಮೊದ್ಲು ಅಯ್ಯೋ ನನ್ನ ಫೋನು, ಛೇ, ಇವನೊಬ್ಬ ಇಲ್ಲಿ ಬರ್ತಾನಂತ ನಂಗೆ ಗೊತ್ತೇ ಇಲ್ಲ. ಅಲ್ಲಿ ಹೊರಗೆ ಇತ್ತು, ಹೊರಗೆ ಇಟ್ಟು ಬಂದ್ಬಿಟ್ಟೇನೆ. ಮೊದಲು ಹೋಗಿ ಹೊರಗೆ ಹೋಗಿ ನನ್ನ ಮೊಬೈಲ್ ತೊಗೊಂಬರ್ಬೇಕು.
ಏ ಏ ಎಲ್ಲೊಂಟಿ, ನಿಂತ್ಕೋ ಇಲ್ಲೇ.
ಏ ಲೋಫರ್, ನನಗೆ ಯಾಕೆ ಅಡ್ಡ ಕೈ ಹಾಕ್ತಿದ್ದಿ? ಸರಿ ಹೊರಗೆ ಆ ಕಡೆ ಹೋಗ.
ನನಗೆ 1 ಲಕ್ಷ ರೂಪಾಯಿ ಕೊಡು, ನಾ ಆರಾಮ ಹೊರಗೆ ಹೋಕ್ಕೇನಿ, ನಿನಗೇನೂ ತ್ರಾಸ ಮಾಡಂಗಿಲ್ಲ.
ನಿನಗೆ ಯಾಕೆ ನಾನು 1 ಲಕ್ಷ ರೂಪಾಯಿ ಕೊಡ್ಬೇಕು?
ಹೇಳಿದ್ನಲ್ಲ ಆಗಲೇ, 1 ಲಕ್ಷ ರೂಪಾಯಿ ಕೊಡವಾ ನನ್ನ ಬಂಗಾರಿ.
ಹೌದು, ಅಜ್ಜಿ ಬಂಗಾರ ಎಲ್ಲಿ ಹೋಗ್ಯಾರ?
<laughs> ಅವರಿಬ್ರು ಅಡ್ಗೆ ಮನೆಗೆ ಚಿಲ್ಕ ಹಾಕಿ ಈ ಕಡೆ ಬಂದೆ ನಾನು. ನನ್ನೇನು ಅಷ್ಟು ಹುಂಬಂತಿಕ್ಕೊಂಡು
ನಿನಗಲ್ಲ ಅಪ್ಪಾಜಿ ಅಷ್ಟು ದವಾಖಾನೆಗೆ ಹೋಗುದು ಕಳ್ಸಿದ್ದು ಸಾಕಾಗಿಲ್ಲ?
ಅಲ್ಲಿ ಹೋಗೋದು ಕಳ್ಸಿದ್ರು, ಆದ್ರೆ ಅಲ್ಲಿಂದ ನಾ ಹೋಗೇನಂತ ನೀವು ಹೆಂಗೆ ಅನ್ಕೊಂಡ್ರಿ? ನೀವು ಬಂದ್ರಲ್ಲ, ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬಂದೆ. ಇನ್ನು ಮನ್ಯಾಗಿದ್ದವ್ರು ಇಷ್ಟರು ಹೊರಗೆ ಹೋದ್ರು. ಹಾಗಾಗಿ ನನಗೆ ಒಂದು ದಾರಿ ಗೊತ್ತೈತಿಲ್ಲ ಮನೆ ಒಳಗೆ ಬರೋದು, ಅಲ್ಲಿಂದ ಬಂದೆ.
ಥೂ, ಎಂತ ನೀಚದಿಯ ನೀನು.
ನಾ ಒಳ್ಳೆಯವನಾಗ್ಬೇಕಂದ್ರೆ ನಂಗೆ 1 ಲಕ್ಷ ರೂಪಾಯಿ ಕೊಟ್ಟು ಕಳಿಸ್ಬಿಡು, ನಾ ಹೋಗ್ಬಿಡ್ತೀನಿ.
ಏನಪ್ಪ ಮಾಡ್ದು, ಇವನಾರ ನನ್ನನ್ನು ಹೊರಗೆ ಬಿಡಾಕತ್ತಿಲ್ಲ. ದುಡ್ಡು ಕೊಡೋಣ ಪದಾಗ ಹೋಗಿ ಫೋನ್ ಮಾಡೋಣ.
ಏಯ್, ಏನು ಯೋಚನೆ ಮಾಡಕತ್ತಿದ್ದಿ?
ಏನಿಲ್ಲ.
ಓ, ನೀನು ರೊಕ್ಕ ಕೊಡಲ್ಲಲ್ಲ ಈಗ?
ಇಲ್ಲ.
ತಡಿಯಾ ಒಂದ ನಿಮಿಷ.
ಅಯ್ಯೋ, ಏನು ಮಾಡಕತ್ತ ನೀನು? ಮಮ್ಮಿ, ಏ ಮಮ್ಮಿ.
ಈ ಕಡ ಚೂಡು ಬಂದರ ಬಾ ಇಲ್ಲೇ.
ಏನದ? ಏನು?
ನೋಡಿಲ್ಲಿ.
ಇದು ಈ ಫೋಟೋ ಇದು ನಿನ್ನ ಹಂತಲ್ಲಿ ಹೆಂಗೆ ಬಂತು?
ಯಾಕ ನಿನಗೆ ಗೊತ್ತಿಲ್ಲ ಇದು ಕಾಲೇಜ್ನಾಗಿನ ಫೋಟೋ ಅಂತ ಹೇಳಿ? ನೋಡು ಎಷ್ಟು ಪ್ರೀತಿಯಿಂದ ನನ್ನನ್ನು ಬಿಗದಪ್ಪುಕೊಂಡು.
ಇದು ನಿನ್ನ ಹಂತಲ್ಲಿ ಹೆಂಗೆ ಬಂತು? ಅಷ್ಟಕ್ಕೂ ಇದ್ರಾಗ ಇರೋದು ನಾನಲ್ಲ.
ಇದ್ರಾಗಿರೋದು ನೀನು, ನಾನು. ಹೆಂಗ?
ಯಾಕೆ ಇಷ್ಟು ನನ್ನ ಜೀವ ತಿನ್ನಾಕತ್ತಿದಿ?
ಇಲ್ಲಿಲ್ಲ, ನಂಗೆ 1 ಲಕ್ಷ ರೂಪಾಯಿ ಕೊಡು, ನಾ ಹೋಗ್ಬಿಡ್ತೇನೆ.
1 ಲಕ್ಷ ರೂಪಾಯಿ ಕೊಟ್ಟರೆ ಹೋಗಿ ಹೋದಲ್ಲ?
ಈಗ ಸದ್ಯಕ್ಕೆ ಹೋಗ್ತೇನೆ, ಮತ್ತು ರೊಕ್ಕ ಬೇಕಾದಾಗ ಬರ್ತೇನಂತ.
ಅಯ್ಯೋ ದೇವ್ರೇ, ನಾನು ಏನಪ್ಪ ಮಾಡಲಿ? 1 ಲಕ್ಷ ರೂಪಾಯಿ ಅಲ್ಲ, 5 ಲಕ್ಷ ರೂಪಾಯಿ ಕೊಡ್ತೇನೆ.
ಕೇಳಿದ್ 1 ಲಕ್ಷ, 5 ಲಕ್ಷ ರೂಪಾಯಿ ಕೊಡ್ತೀಯಂದ್ರೆ ನಾನು ಯಾಕೆ ಒಲ್ಲೆ ಅನ್ಲಿ? ಹ್ಞೂ, ಕೊಡು.
ಆದ್ರೆ ನಂದೊಂದು ಕಂಡೀಷನ್.
ಏನು ಕಂಡೀಷನ್ನು?
ಈ ಫೋಟೋ ನನ್ ಕೊಟ್ಟು ಹೋಗ್ಬೇಕು ನೀನು.
ಹ್ಞೂ, ಆಗಲಿ, ಆದ್ರೆ ನಂದೊಂದು ಕಂಡೀಷನ್.
ಏನು?
ಈ ಫೋಟೋನ ನಿನಗೆ ಕೊಡ್ಬೇಕಂದ್ರೆ ಒಂದು 25 ಲಕ್ಷ ರೂಪಾಯಿ ಕೊಡ್ಬೇಕು ನೋಡಿ ನೀನು ನನಗೆ.
ಏನು 25 ಲಕ್ಷನ? ಅಷ್ಟಿಲ್ಲ ನನ್ನ ಕಡೆಗೆ.
ನಿಮ್ಮ ಅಪ್ಪಾರ ಕಡೆ ಇಸ್ಕೊಡು.
ಒಂದೇ ಸಲ 25 ಲಕ್ಷ ರೂಪಾಯಿ ಅಂದ್ರೆ ಅಪ್ಪಾಜಿನೂ ಡೌಟ್ ಪಡ್ತಾರ. ಇನ್ನೊಂದು ಬೇಕಂದ್ರೆ 5 ಸೇರಿಸಿ 10 ಲಕ್ಷ ರೂಪಾಯಿ ಕೊಡ್ತೇನೆ ನೋಡು.
ಓ, ಈ ಫೋಟೋ ನನಗೆ ಚಿನ್ನದ ಮೊಟ್ಟೆ ಇಡುವಂಥ ಕೋಳಿ. ಒಂದೇ ಸಲ ದುಡ್ಡು ಮಾಡೋ ಆಸೆಕ ನಾನು ಇದನ್ನು ಚಾಕು ತೊಗೊಂಡು ಕೊಯ್ಯೋಂಗಿಲ್ವಾ? 25 ಲಕ್ಷ ರೂಪಾಯಿ ಕೊಟ್ರೆ ಕೊಡ್ತೇನೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟ.
ಸರಿ ನೋಡ್ತೇನೆ, ನನ್ನ ಕಡೆ ಎಷ್ಟೈತೆ ನೋಡಿ ಕೊಡ್ತೇನೆ. ಆದ್ರೆ ನನಗೆ ಈ ಫೋಟೋ ಕೊಡ್ಬೇಕು ನೀನು.
ಆದ್ರೆ ನಾ ಹೇಳೇನ, 25 ಲಕ್ಷ ರೂಪಾಯಿ 1 ರೂಪಾಯಿ ಕಮ್ಮಿ ಇದ್ರೂ ನಾ ತೊಗೊಳಮಲ್ಲ.
ಸರಿ ನೋಡ್ತೇನೆ, ನನ್ನ ಕಡೆ ಈಗ ಎಷ್ಟೈತೆ ಅಷ್ಟು ಕೊಟ್ಟು ಕಳಿಸ್ತೇನೆ. ಆಮೇಲೆ ಉಳ್ದಿದ್ ರೊಕ್ಕ ಅರೇಂಜ್ ಮಾಡಿಕೊಡ್ತೇನೆ.
ನೀ ಅರೇಂಜ್ ಮಾಡಿಕೊಟ್ಟ ಮೇಲೆ ನಿನಗೆ ಈ ಫೋಟೋ ಕೊಡ್ತೇನೆ ನಾನು.
ಏನಪ್ಪ ಮಾಡೋದು? ನೀನು ಫೋಟೋ ಕೊಡ್ತಿ ಅಂದ್ರೆ ನಾನು ಅರೇಂಜ್ ಮಾಡಿಕೊಡ್ತೇನೆ, ಇಲ್ಲ ಅಂದ್ರೆ ನಾನು ಎಷ್ಟು ಕೊಡೋಂಗಿಲ್ಲ. ಹೋಗಿ ಯಾರಿಗೆ ತೋರಿಸ್ಕೊಂತಿ ತೋರಿಸ್ಕೊ.
ಏ ಬೇಡ ಬೇಡ, ಆತು ತಗೋ, ಒಂದು 20 ಲಕ್ಷ ರೂಪಾಯಿನಾರ ಅರೇಂಜ್ ಮಾಡಿಕೊಡು, ಮುಂದಿನ ನೋಡೋಣಂತ.
ಆದ್ರೆ ಈ ಫೋಟೋ ನನಗೆ ಹೊಳ್ ಕೊಡ್ಬೇಕಾ ನೀನೀಗ?
ಆ ತಾತ, ನೀ ಮೊದಲು ರೊಕ್ಕ ತೊಗೊಂಬ ಹೋಗ. ಏ ಏ ತಡಿ ಒಂದು ನಿಮಿಷ.
ಏನು?
ಅಲ್ಲಿ ಹೋಗಿ ನೀ ಏನಾರ ಅವ್ರಿಬ್ರು ಕೆಲಸದವ್ರನ್ನ ಇಲ್ಲಿ ಕರ್ಕೊಂಬರ್ತೇನಂತೇನಾರ ಪ್ಲ್ಯಾನ್ ಮಾಡಿದ್ದಿ, ನಿನ್ನ ತಲೆಯಿಂದ ತೆಗೆದ್ಬಿಡು. ಯಾಕಂದ್ರೆ ನಾನು ಬರೀ ಚಿಲ್ಕ ಹಾಕಿ ಬಂದಿಲ್ಲ, ಚಾವಿ ಹಾಕಿ ಬಂದೇನ ಅವ್ರಿಗೆ. ಹೋಗಿ ಹೋಗಿ ರೊಕ್ಕ ತೊಗೊಂಬ.
ಸರಿ.
ಹೆಂಗ ನನ್ನ ಖಜಾನ ಅಕ್ಕ, ನಿನ್ನೂ ಬಿಡಲ್ಲ ನಾನು, ನಿನ್ನ ಹತ್ರನೂ ರೊಕ್ಕ ವಸೂಲಿ ಮಾಡೇ ಮಾಡ್ತೇನೆ.
ತಗೋ, ಈ ಬ್ಯಾಗ್ನಾಗ ಐತೆ ನಿನಗೆ ಬೇಕಾದಷ್ಟು ರೊಕ್ಕ.
ಪೂರ್ತಿ 25 ಲಕ್ಷ ಐತಾ?
ಇಲ್ಲ, 20 ಐತಿ, ಇನ್ನು ಇದು ಜೋಡಿಸ್ಕೊಡ್ತೇನೆ.
ಓ, 20 ಲಕ್ಷ ರೂಪಾಯಿ ಗಂಟ್ಲೆ ಮನೆಗೆ ಇಟ್ಕೊಂಡಿದ್ದೆ ನೀನು.
ಅದೆಲ್ಲ ನಿನಗೆ ಯಾಕ? ನಿನ್ನ ರೊಕ್ಕ ಸಿಗ್ತಿಲ್ಲ, ತೊಗೊಂಡು ನಡಿ, ನನಗೆ ಅದು ಫೋಟೋ ಕೊಡು.
<laughs> ಫೋಟೋ ಕೊಡ್ತೇನಂತ ನೀ ಹೆಂಗಂತ ತಿಳ್ಕೊಂಡೆ? ಹೋಗ.
ಈ ಕತೆ ಇನ್ನೂ ಹಲವಾರು ತಿರುವುಗಳನ್ನ ಒಳಗೊಂಡೈತ್ರಿ. ಇದನ್ನೆಲ್ಲ ನೋಡ್ಬೇಕಂತಂದ್ರೆ ಮತ್ತೆ ಮುಂದಿನ ವಿಡಿಯೋ ಸಲುವಾಗಿ ವೇಟ್ ಮಾಡ್ತಾ ಇರ್ರಿ. ಆಯ್ತು ರೀ, ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ದಿನ ಶುಭವಾಗಿರಲಿ.